ಹಾಯ್, ಹಲೋ, ನಮಸ್ಕಾರ. Jaanu Kannada vlogsಗೆ ಸ್ವಾಗತ. ಇವತ್ತೊಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೆ. ಶೇಂಗಾ ಹೋಳಿಗೆ ಅಥವಾ ಹೋಳಿಗೆ, ಒಬ್ಬಟ್ಟು ಏನು ಬೇಕಾದ್ರೂ ಕರಿಬೋದು. ಇದು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ಇದು ಶೇಂಗಾ ಫುಲ್ಲು ರೋಸ್ಟ್ ಮಾಡಿದ್ದೀನಿ. ಸಿಪ್ಪೆ ಕೂಡ ಹಾಕೋಬೋದು, ವಿತೌಟ್ ಸಿಪ್ಪೆ ಯೂಸ್ ಮಾಡ್ಬೋದು, ಇಲ್ಲ ವಿತ್ ಸಿಪ್ಪೆ ಯೂಸ್ ಮಾಡ್ಬೋದು. ಸ್ವಲ್ಪ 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 ಜಾಸ್ತಿನೇ ಬೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ, ಆಮೇಲೆ ಒಂದು ಸ್ವಲ್ಪ ಒಂದು 4 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಚಿರೋಟಿ ರವೆ ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಚಿರೋಟಿ ಮೈದಾಗೆ ಆಲ್ಮೋಸ್ಟ್ ಎಲ್ಲರೂ ಚಿರೋಟಿ ರವೆ ಯೂಸ್ ಮಾಡ್ತಾರೆ. ನಾನು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಚಪಾತಿ ಹಿಟ್ಟು ಕನ್ಸಿಸ್ಟೆನ್ಸಿಯಲ್ಲಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೋಬೇಕು, ಯಾಕಂದರೆ ಸ್ಮೂತಾಗಿ ಬರಬೇಕಲ್ವ. ಚಪಾತಿನೇ ಆಗಲಿ ಹೋಳ್ಗೆನೇ ಆಗಲಿ ಸ್ಮೂತಾಗಿದ್ದರೆ ಚೆಂದ ತಿನ್ನೋಕ್ಕೆ. ಆಲ್ಮೋಸ್ಟ್ ಆಗಿದೆ ಇದು. ಒಂದು 20 ಮಿನಿಟ್ಸ್ ಇಲ್ಲ 30 ಮಿನಿಟ್ಸು ಇಟ್ಕೋಬೇಕು ಮ್ಯಾರಿನೇಟ್ ಆಗೋಕ್ಕೆ. ಇದರಲ್ಲಿ ಒಂದು ಜಾರ್ ತಗೊಂಡು ಶೇಂಗಾ ಹುರಿದಿಟ್ಕೊಂಡಿರೋದು ತಗೊಂಡು ಸ್ವಲ್ಪ 4 ಏಲಕ್ಕಿ ಕಾಯಿ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಹಾಕ್ಕೊತಾಯಿದ್ದೀನಿ. ಬೆಲ್ಲ ಹಾಕ್ಕೊಂಡು, ಇದು ಆಪ್ಷನಲ್ಲು, ಬೆಲ್ಲ ಹಾಕ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಅಂದರೆ ಇದು ಆಪ್ಷನಲ್ಲು. ಇದು ಎಳ್ಳು ಆಪ್ಷನಲ್ಲು, ಬೇಕಂದರೆ ಯೂಸ್ ಮಾಡ್ಕೋಬೋದು, ಇಷ್ಟ ಇಲ್ಲ ಅಂದರೂ ಕ್ಯಾನ್ಸಲ್ ಕೂಡ ಮಾಡ್ಕೋಬೋದು. ಶೇಂಗಾಗೆ ಆಲ್ಮೋಸ್ಟು ಎಲ್ಲ ಇಷ್ಟಪಡ್ತಾರೆ ಎಳ್ಳನ್ನು. ಇದು ಹೂರ್ಣ ಕನ್ಸಿಸ್ಟೆನ್ಸಿ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಹೂರ್ಣ ಯಾವ ಕನ್ಸಿಸ್ಟೆನ್ಸಿಯಲ್ಲಿರುತ್ತೋ ಆ ರೀತಿ ಇದು ಮಾಡ್ಕೋಬೋದು, ಇದು ಮಾಡ್ಕೋಬೇಕು. ಹೂರ್ಣ ಸ್ವಲ್ಪ ನೀರು ಹಾಕ್ಕೊಂಡು, ಇಲ್ಲಾಂದರೆ ಬೆಲ್ಲನೇ ಕರಗಿಸ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕರಗಿಸ್ಬಿಟ್ಟು ಗಟ್ಟಿ ಪಾಕ ಟೈಪಲ್ಲಿ ಮಾಡಿಕೊಂಡು ಅದನ್ನು ಸ್ವಲ್ಪ ಪೇಸ್ಟ್ ಥರ ಮಾಡ್ಕೋಬೋದು. ಅದು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಥರ ಮಾಡ್ಕಾರು ಮಾಡ್ಕೋಬೋದು. ಇವಾಗ ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಲಟ್ಟಣಿಗೆ ಸ್ವಲ್ಪ ನಾದ್ಕೊಂಡು ಸ್ವಲ್ಪ ಈ ಥರ ಇದು ಮಾಡಿಕೊಂಡು ಉಂಡೆ ಮಾಮೂಲಿ ನೀವು ಹೋಳಿಗೆ ಮಾಡ್ತೀರಲ್ವ ಅದೇ ಥರನೇ ಸೇಮ್ ಪ್ರೊಸೀಜರು. ಇದು ಎಕ್ಸ್ಟ್ರಾ ಹಿಟ್ಟೆಲ್ಲ ತೆಗೆದು ಚೆನ್ನಾಗಿ ಸ್ವಲ್ಪ ತೆಳ್ಳಗೆ ಬೇಕಾದ್ರೂ ಯಾವ್ಯಾವ ರೀತಿಯಲ್ಲಿ ಲಟ್ಟಿಸ್ಕೋಬೋದು ಅಂದರೆ ಸ್ವಲ್ಪ ದಪ್ಪನಾದರೂ ಲಟ್ಟಿಸ್ಕೋಬೋದು, ತೆಳು ಬೇಕಂದರೆ ತೆಳು ಬೇಕಾದ್ರೂ ಲಟ್ಟಿಸ್ಕೋಬೋದು, ಯಾವ ರೀತಿ ಬೇಕಾದ್ರೂ ಲಟ್ಟಿಸ್ಕೋಬೋದು. ಸ್ವಲ್ಪ ದಪ್ಪನೇ ಇರಲಿ, ಯಾಕಂದರೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಹಂಚು ಕಾದ್ಮೇಲೆ ಇದಕ್ಕೆ ಎಣ್ಣೆನಾರು ಹಾಕ್ಕೋಬೋದು, ತುಪ್ಪನಾರು ಹಾಕ್ಕೋಬೋದು. ಎಣ್ಣೆಗಿಂತ ತುಪ್ಪ ಯೂಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ಅರಿಶಿನ ಪುಡಿ ನಾನೇನು ಯೂಸ್ ಮಾಡಿಲ್ಲ, ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅರಿಶಿನ ಪುಡಿ ಏನು ಯೂಸ್ ಮಾಡಿಲ್ಲ ನಾನು. ಇವತ್ತಿನ ರೆಸಿಪಿ ಇಷ್ಟ ಆದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫುಲ್ಲು ಸ್ಮೂತಾಗಿ ಚೆನ್ನಾಗಿರುತ್ತೆ. Thank you for the watching my video. Like ಮಾಡಿ ಪ್ಲೀಸ್.